ನೇರವಾಗಿ ರಾಜ್ಯ ರಾಜಕಾರಣಕ್ಕೆ RSS ಇಳದೆ ಬಿಟ್ಟಿದೆಯಾ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಯಾಕಂದ್ರೆ ರಾಜ್ಯ ರಾಜಕೀಯದಲ್ಲಿ ಈ RSS ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಕಾಂಗ್ರೆಸ್ನ ನಡೆ ಇದೆ, ಅದನ್ನ ಯಾವ ರೀತಿ ಬಿಜೆಪಿಯವರು ವಿರೋಧ ಮಾಡಿದ್ರು, RSSನವರು ವಿರೋಧ ಮಾಡಿದ್ರು ಅನ್ನೋದನ್ನ ಗಮನಿಸಿದ್ವಿ. ಹಾಗಾಗಿ ಈಗ ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ರಾಜಕಾರಣಕ್ಕೆ ಅಧಿಕೃತವಾಗಿ RSS entry ಕೊಟ್ಟಿದೆಯಾ ಅಂತ. RSS target ಮಾಡಿದವರಿಗೆ ಮುಹೂರ್ತ ಇಡೋದಕ್ಕೆ ಮೆಗಾ ಪ್ಲಾನ್ ಆಗಿದೆಯಂತೆ. 2028ಕ್ಕೆ ರಾಜಕೀಯ ಅಸ್ತಿತ್ವ ಇಲ್ಲದಂತೆ ಮಾಡೋದಕ್ಕೆ ಬಿಗ್ ಪ್ಲಾನ್ ರೂಪುಗೊಂಡಿದೆ. RSS ban ಮಾಡ್ಬಿಡ್ತೀವಿ ಅಂದವರ ವಿರುದ್ಧ ಚಕ್ರವ್ಯೂಹ ರೂಪಿಸೋದಕ್ಕೆ ಸಿದ್ಧವಾಗ್ತಿದೆ ಅಂತೆ. RSS ವಿರುದ್ಧ ನೆಗೆಟಿವ್ ಆಗಿ ಮಾತನಾಡಿದ್ರೆ ಶಾಕ್ ಕೊಡೋದಕ್ಕೆ ತಂತ್ರ ರೂಪುಗೊಂಡಿದೆ. ರಾಜಕೀಯವಾಗಿ ಟಾರ್ಗೆಟ್ ಮಾಡೋದಕ್ಕೆ ದೊಡ್ಡ ಪ್ಲಾನ್ ಕೂಡ ಆಗಿದೆಯಂತೆ. RSS ವಿರುದ್ಧ ಹರಿಹಾಯ್ದಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ. ಮಲ್ಲಿಕಾರ್ಜುನ ಖರ್ಗೆನೆ ಈ ಹಿಂದೆ ಲೋಕಸಭೆ ಚುನಾವಣೆಯಲ್ಲಿ ಸಂಘ ಸೋಲಿಸಿತ್ತು, ಆ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದೆ RSS. ಸೋಲಿಲ್ಲದ ಸರದಾರನಿಗೆ ಸೋಲಿನ ರುಚಿ ತೋರಿಸಿದ್ದು ಬಿಜೆಪಿ ಮತ್ತು RSS. 2019ರಲ್ಲಿ ಸಾಮಾನ್ಯ ವ್ಯಕ್ತಿಯ ಮುಂದೆ ಸೋಲುಂಡಿದ್ರು ಮಲ್ಲಿಕಾರ್ಜುನ ಖರ್ಗೆ. ಇದೇ ರೀತಿ ಈಗ RSS ತಂಟೆಗೆ ಬಂದವರಿಗೆ ಶಾಕ್ ಕೊಡೋದಕ್ಕೆ ಪ್ಲಾನ್ಗಳು ರೂಪುಗೊಂಡಿದೆಯಂತೆ. ಇದೀಗ ಮೂವರಿಗೆ ಮುಹೂರ್ತ ಫಿಕ್ಸ್ ಮಾಡಿದೆ RSS. ಆ ಮೂವರು ಯಾರು, ಸೋಲ್ಸೋದಕ್ಕೆ ಆಗಿರುವ ಪ್ಲಾನ್ಗಳು ಏನು ಅನ್ನೋದು ಪ್ರಶ್ನೆ. ಈಗ AICC ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಹಿಂದೆ ಲೋಕಸಭೆ ಚುನಾವಣೆಯಲ್ಲಿ ಯಾವತ್ತೂ ಕೂಡ ಸೋಲಿಲ್ಲದ ಸರದಾರ ಅನ್ನುವಂಥ ಪಟ್ಟವನ್ನ ಕಟ್ಟಿಕೊಂಡಿದ್ರು ಕೂಡ ಲೋಕಸಭೆ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲ್ ಕಂಡಿದ್ರು. ಅದಕ್ಕೆ RSS ಕಾರಣ. ಅದೇ ರೀತಿ ಇನ್ನೂ ಕೆಲವರಿಗೆ ಮುಹೂರ್ತ ಇಟ್ಟಿದ್ದೀವಿ ಅಂತ RSS ಹೇಳ್ತಾ ಇದೆ. ಹಾಗಾದ್ರೆ ಮುಹೂರ್ತ ಇಡೋದಕ್ಕೆ RSS ಯಾವ ರೀತಿ ಪ್ಲಾನ್ಗಳನ್ನ ಮಾಡ್ಕೊಂಡಿದೆ, ಮೂರನ್ನ ಟಾರ್ಗೆಟ್ ಮಾಡ್ಕೊಂಡಿದೆ ಅಂತೆ RSS. ಪ್ರಮುಖವಾಗಿ ಅದು priyank kharge, ಯತೀಂದ್ರ, ಪ್ರದೀಪ್ ಈಶ್ವರ್. ಇಂದಿನಿಂದಲೇ ಈ ಮೂವರ ಕ್ಷೇತ್ರದಲ್ಲಿ ಅಖಾಡಕ್ಕಿಳಿಯೋದಕ್ಕೆ RSS plan ಮಾಡ್ಕೊಂಡಿದೆ ಅನ್ನೋದ್ರ ಡೀಟೇಲ್ಸ್ ಇದು. ಸಂಘದ ಮೊದಲ ಟಾರ್ಗೆಟ್ priyank kharge. priyank kharge ಮಾತಿಗೆ ಸಪೋರ್ಟ್ ಮಾಡುವ ಪ್ರದೀಪ್ ಈಶ್ವರ್ ನೆಕ್ಸ್ಟ್ ಟಾರ್ಗೆಟ್ ಅಂತೆ RSSಗೆ. RSS ವಿರುದ್ಧ ಗುಡುಗುವ ಸಂತೋಷ್ ಲಾಡ್ಗೂ ಕೂಡ ಪೆಟ್ಟು ಕೊಡೋದಕ್ಕೆ ಪ್ಲಾನ್ಗಳಾಗ್ತಾ ಇದೆ. RSS BJP ವಿರುದ್ಧ ಮಾತನಾಡುವ ಸಿದ್ದರಾಮಯ್ಯ ಮತ್ತು ಯತೀಂದ್ರ ಅವ್ರಿಗೂ ಮುಹೂರ್ತ ಫಿಕ್ಸ್ ಅಂತೆ. 2028ರಲ್ಲಿ ಅಪ್ಪ ಮಗನನ್ನ ಸೋಲಿಸಿರುವ ವಿಚಾರಗಳನ್ನ ಕೂಡ ಈಗ ಪ್ರಸ್ತಾಪ ಮಾಡ್ತಿದ್ದಾರೆ. 2028ರಲ್ಲಿ ಅಪ್ಪ ಮಗನನ್ನ ಸೋಲಿಸೋದಕ್ಕೆ ಪಣ ತೊಟ್ಟಿದೆಯಂತೆ ಬಿಜೆಪಿ ಮತ್ತು ಸಂಘ. ಕ್ಷೇತ್ರಗಳಲ್ಲಿ ಈಗಿನಿಂದಲೇ ಕೆಲಸ ಮಾಡೋದಕ್ಕೆ ಸಂದೇಶವನ್ನ ಕೂಡ ರವಾನೆ ಮಾಡಲಾಗಿದೆ. ಹಿಂದೂ ವಿರೋಧಿಗಳು ಅಂತ ಈಗಿನಿಂದಲೇ ಸಾರಿ ಸಾರಿ ಹೇಳೋದಕ್ಕೆ ಕಾರ್ಯಕರ್ತರಿಗೆ ಕರೆ ನೀಡಲಾಗಿದೆ. 2028ರಲ್ಲಿ ಸೋಲಿಸೋದಕ್ಕೆ ಕೆಲಸ ಮಾಡಬೇಕು ಅಂತ ಜಿಲ್ಲಾ ಘಟಕಗಳಿಗೆ ಒಂದು ಖಡಕ್ ಸಂದೇಶವನ್ನ ಕೂಡ ಆಲ್ರೆಡಿ RSS ರವಾನೆ ಮಾಡಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಮಾತೆತ್ತಿದ್ರೆ ಸಂಘದ ಬಗ್ಗೆ ಮಾತಾಡ್ತೀರಿ, ಅಪಪ್ರಚಾರಗಳನ್ನ ಮಾಡ್ತೀರಿ, ಹಾಗಾಗಿ ನಿಮಗೆ ಮುಂಬರುವಂತಹ ಚುನಾವಣೆಯಲ್ಲಿ ನಾವು ಯಾರು ಅಂತ ತೋರಿಸ್ತೀವಿ ಅನ್ನೋ ನಿಟ್ಟಿನಲ್ಲಿ RSS ಪ್ಲಾನ್ಗಳನ್ನ ರೂಪಿಸಿದಂತೆ ಕಾಣಿಸ್ತಾ ಇದೆ. ಅದರಲ್ಲಿ ಟಾರ್ಗೆಟ್ ಆಗಿರೋದು priyank kharge, ಯತೀಂದ್ರ ಸಿದ್ದರಾಮಯ್ಯ, ಪ್ರದೀಪ್ ಈಶ್ವರ್. ಮೂವರ ಕ್ಷೇತ್ರದಲ್ಲಿ ಸಂಚಾರ ಮಾಡುವ ಮೂಲಕ ಮುಂಬರುವ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲಿಸಬೇಕು ಅನ್ನುವಂಥ ಪ್ಲಾನ್ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕು.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಅಧಿಕೃತವಾಗಿ RSS ರಾಜ್ಯ ರಾಜಕೀಯಕ್ಕೆ ಎಂಟ್ರಿ ಆಗಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈ ಹಿಂದೆ ರಾಜಕಾರಣದಲ್ಲಿ RSS ನ ಹಸ್ತಕ್ಷೇಪ ಇರ್ಲಿಲ್ವಾ ಅಂತ ಪ್ರಶ್ನೆ ಮಾಡಿದ್ರೆ ತೆರೆ ಮರೆಯಲ್ಲಾಗ್ತಾ ಇತ್ತು. ಬಟ್ ಈಗ ಅಧಿಕೃತವಾಗಿ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ?
ಕೃಷಿ ಬಿಜೆಪಿ ರಾಜ್ಯ ಮಟ್ಟದಲ್ಲಾಗಿರ್ಬೋದು, ರಾಷ್ಟ್ರ ಮಟ್ಟದಲ್ಲಾಗಿರ್ಬೋದು, ಎಲ್ಲದಕ್ಕೆ ನೇರ ಕಾರಣವೇ RSS. RSS ಅಧಿಕೃತವಾಗಿ ಕೊಡದೇ ಇದ್ರು ಕೂಡ ಬೂತ್ ಮಟ್ಟದಲ್ಲಿ ಬಿಜೆಪಿಯ ತತ್ವ ಸಿದ್ಧಾಂತಗಳನ್ನ ಯಾವ ರೀತಿಯಾಗಿ ಪ್ರಚಾರ ಮಾಡಬೇಕು ಆ ರೀತಿಯಾಗಿ ಪ್ರಚಾರ ಮಾಡಿ ಬಿಜೆಪಿಯನ್ನ ಗೆಲ್ಲೋದಕ್ಕೆ ಹಲವು ಬಾರಿ ಕೆಲಸ ಮಾಡಿದೆ. ಅದು ಈಗಲೂ ಕೂಡ ಮಾಡ್ತಾ ಇದೆ. ಆದ್ರೆ ಈಗ ರಾಜ್ಯದಲ್ಲಿ ಚರ್ಚೆ ಆಗ್ತಿರುವಂತಹ ಒಂದು ವಿಚಾರ ಏನಂತ ಹೇಳಿದ್ರೆ, RSS ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿ ಬಾರಿನೂ ಕೂಡ ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇರುವಂತದ್ದು priyank kharge ಮತ್ತೆ ಸಿದ್ದರಾಮಯ್ಯ, ಯತೀಂದ್ರ ಸಿದ್ದರಾಮಯ್ಯ ಹಾಗೂ ಸಚಿವ ಸಂತೋಷ್ ಲಾಡ್, ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್, ಈ ಐವರನ್ನ ಟಾರ್ಗೆಟ್ ಮಾಡಿದೆ ಅನ್ನುವಂತ ಒಂದು ಮಾಹಿತಿ ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿರುವಂತದ್ದು. ಯಾಕಂತ ಹೇಳಿದ್ರೆ ಈ ಹಿಂದೆ ಹಲವರು RSS ವಿರುದ್ಧ ಮಾತಾಡಿದಂತ ಒಂದು ಸಂದರ್ಭದಲ್ಲಿ ಅವರ ವಿರುದ್ಧ ಚುನಾವಣೆಗಳಲ್ಲಿ ಯಾವ ರೀತಿಯಾಗಿ ಕೆಲಸಗಳನ್ನ ಮಾಡಿದ್ರು, ಅದಾದ ಬಳಿಕ ಯಾವ ರೀತಿಯಾಗಿ ಫಲಿತಾಂಶ ಬಂತು ಅನ್ನುವಂಥದ್ದನ್ನ ನೋಡಿದ್ರು. AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ 1970ರ ದಶಕದಲ್ಲಿ ಚುನಾವಣೆ ಆರಂಭ ಮಾಡಿ ಅವತ್ತಿಂದ 2019ರವರೆಗೂ ಯಾವತ್ತೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಸೋಲು ಅನ್ನೋದಿರ್ಲಿಲ್ಲ. ಅದು ವಿಧಾನಸಭಾ ಚುನಾವಣೆ ಆಗಿರ್ಬೋದು, 2009ರ ಬಳಿಕ ಲೋಕಸಭೆಗೆ ಹೋದ ಬಳಿಕ ಲೋಕಸಭಾ ಚುನಾವಣೆ ಆಗಿರ್ಬೋದು. ಆದ್ರೆ 2019ರಲ್ಲಿ ನೇರವಾಗಿ ಬಿಜೆಪಿ ಮತ್ತೆ RSS ಅನ್ನೇ ಟಾರ್ಗೆಟ್ ಮಾಡ್ತಾರೆ ಅನ್ನುವಂಥದ್ದನ್ನ ಸಂಸತ್ತು ಒಳಗಡೆ ಹಿಡಿದಂತಹ ಪ್ರಧಾನಿ ನರೇಂದ್ರ ಮೋದಿ ಅವರು 2019ರ ಚುನಾವಣೆಯಲ್ಲಿ ನೀವು ಹೇಗೆ ಗೆದ್ದು ಬರ್ತೀರಾ ನೋಡ್ತೀವಿ ಅನ್ನುವಂಥದ್ದನ್ನು ಕೂಡ ಹೇಳಿ ಸಂಸತ್ತು ಒಳಗಡೆನೆ ಖಡಕ್ ಆದಂತಹ ಒಂದು ಸಂದೇಶವನ್ನ ರವಾನೆ ಮಾಡ್ತಾರೆ. ಅಂತದ್ದೇ ಒಂದು ಪ್ಲಾನ್ ಈಗ ರಾಜ್ಯ ಬಿಜೆಪಿ ಘಟಕ ಹಾಗೂ RSS ಇಂದ ನಡೀತಾ ಇದೆ ಅನ್ನುವಂತ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗಿಂತಲೂ ಕೂಡ ಹೆಚ್ಚು RSS ಅನ್ನ ತೆಗಳುವಂತಹ, ಹೆಚ್ಚು RSS ಅನ್ನ ಟೀಕೆ ಮಾಡುವಂತಹ, ಹೆಚ್ಚು RSS ಒಂದು ವಿವಾದಾತ್ಮಕ ಒಂದು ಸಂಘಟನೆ ಅನ್ನುವಂತಹ ಒಂದು ಹೇಳಿಕೆಯನ್ನು ಕೊಡುವಂತಹ priyank kharge ಹಾಗೂ ಸಂತೋಷ್ ಲಾಡ್, ಪ್ರದೀಪ್ ಈಶ್ವರ್, ಸಿದ್ದರಾಮಯ್ಯ ಹಾಗೂ ಯತೀಂದ್ರ ಸಿದ್ದರಾಮಯ್ಯ. 2028ಕ್ಕೆ ಸಿದ್ದರಾಮಯ್ಯ ಅವರು ಬಹುತೇಕ ನಾನು ನಿಲ್ಲೋದಿಲ್ಲ ಅಂತ ಹೇಳಿದರೆ ಯತೀಂದ್ರ ಸಿದ್ದರಾಮಯ್ಯ ಅವರು ವರುಣ ಅಭ್ಯರ್ಥಿ ಆಗ್ತಾರೆ ಅನ್ನುವಂತ ಒಂದು ಮಾತುಗಳು ಕೂಡ ಇದಾವೆ. ಹೀಗಾಗಿ ಈ ಐವರನ್ನ ಟಾರ್ಗೆಟ್ ಮಾಡಬೇಕು ಅನ್ನುವಂತ ಒಂದು ನಿರ್ಧಾರಕ್ಕೆ ಬಂದಿರುವಂತದ್ದು. RSS ಯಾರು ಮಾತಾಡ್ತಾರೋ ಅವ್ರಿಗೆ ಫಲಿತಾಂಶದ ಮೂಲಕವೇ ಉತ್ತರ ಕೊಡಬೇಕು ಅನ್ನುವಂತ ಒಂದು ಚರ್ಚೆ ಈಗ ಆರಂಭ ಆಗಿದೆ. ಬಹುತೇಕ ಈ ಕಾರ್ಯ ಈಗಾಗಲೇ ಆಯಾಯ ಕ್ಷೇತ್ರಗಳಲ್ಲಿ ಸಂಘಟಕರು, ಕಾರ್ಯಕರ್ತರು ಅದರಲ್ಲಿ ಕಾರ್ಯಪ್ರವೃತ್ತ ಕೂಡ ಆಗಿದ್ದಾರೆ ಅನ್ನುವಂತ.
ಓಕೆ ಮಾರುತಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.